ಆಹಾರ ವಿಚಾರಕ್ಕೆ ಬಂದಾಗ ಏನು ತಿನ್ನಬಾರ್ದು ಅನ್ನೋದ್ರ ಬಗ್ಗೆ ಬಹಳ ಚರ್ಚೆ ಆಗುತ್ತೆ. ಏನು ತಿನ್ನಬೇಕು, ಯಾವ ಹೊತ್ತಿನಲ್ಲಿ, ಯಾವ ಸೀಸನಲ್ಲಿ. ಹಂಗೆ ನೋಡಿದ್ರೆ ನಮ್ಮ ಹಿಂದಿನ ಆಹಾರ ಪದ್ಧತಿ ಇದ್ದಿದ್ದೆಲ್ಲ ಸೀಸನ್ ಬೇಸ್ಡ್, ಆಯಾ ಋತುವಿಗೆ ತಕ್ಕ ಹಾಗೆ ನಮ್ಮ ಭಾರತೀಯ ಆಹಾರ ಪದ್ಧತಿ ಇತ್ತು. ಬಟ್ ಈಗೆಲ್ಲ ಕಲ್ಸ್ ಮೇಲೋಗರ ಆಗ್ಬಿಟ್ಟಿದೆ. ಹಾಗಾಗಿ ಮತ್ತೊಮ್ಮೆ ರೀವರ್ಕ್ ಮಾಡ್ಕೊಳ್ಳೋದಾದ್ರೆ ಚಿಕ್ಕ ಮಕ್ಕಳಿಂದ ಹಿಡಿದು ಯುವಕರ ತನಕ ಅಥವಾ ವಯೋವೃದ್ಧರು ಕೂಡ ಅವರ ಆಹಾರ ಪದ್ಧತಿ ಹೇಗಿರಬೇಕು, ಯಾವ ಹೊತ್ತಿನಲ್ಲಿ ಏನು ತಿನ್ನಬೇಕು ಅಂತ?
ಬಹಳ ಮುಖ್ಯವಾದಂಥ ಪ್ರಶ್ನೆ. ಇದನ್ನು ಉಪನಿಷತ್ನಲ್ಲಿ ಹಿತಬುಕ್, ಮಿತಬುಕ್, ಋತುಬುಕ್ ಅಂತ ಹೇಳ್ತಾರೆ. ಅಂದರೆ ಋತುವಿಗೆ ಸರಿಯಾಗಿ ಹಿತವಾಗಿ ಮಿತವಾದ ಆಹಾರವನ್ನು ಸೇದಬೇಕು ಅಂತ. ಇದು ಆರೋಗ್ಯಕ್ಕೆ ಉಪನಿಷತ್ನಲ್ಲಿ ಕೊಟ್ಟಿರುವಂಥದ್ದು. ನಮ್ಮ ಭಾರತೀಯ ಪದ್ಧತಿ, ನೀವು ಯಾವುದೇ ಹಬ್ಬ ಹರಿದಿನ ತಗೊಳ್ಳಿ, ಆಯಾ ಋತುವಿಗೆ ಸರಿಯಾದಂಥ ಆಹಾರ ಇರುತ್ತೆ. ಈಗ ಎಳ್ಳು ಬೆಲ್ಲ ಹಂಚೋಕೆ ಬಂದಾಗ ಚಳಿಗಾಲ ಇರುತ್ತೆ, ನಮಗೆ ಫ್ಯಾಟ್ ಬೇಕಾಗಿರುತ್ತೆ, ಆ ಎಳ್ಳನ್ನು ತಗೊಳ್ತೀವಿ, ಬೆಲ್ಲದ್ದು ಎನರ್ಜಿ ಬರುತ್ತೆ. ನೀವು ಯಾವುದೇ ಒಂದು ಹಬ್ಬ ತಗೊಳ್ಳಿ, ನಮ್ಮ ಭಾರತೀಯ ಅತ್ಯಂತ ವೈಜ್ಞಾನಿಕವಾದಂಥ ಆಹಾರ ಪದ್ಧತಿ. ಹಾಗಾಗಿ ಆ ವೈಜ್ಞಾನಿಕ ಆಹಾರ ಪದ್ಧತಿಯನ್ನು ಬಿಟ್ಕೊಂಡು ನಾವು ಪಾಶ್ಚಾತ್ಯರ ಅಂದು ಅನುಕರಣೆ ಮಾಡಿದರೆ ನಾವು ಸಾವನ್ನು ಬಾ ಅಂತ ಕರೆದ ಹಾಗೆ ಆಗತ್ತೆ. ನೀವು ಬಾಳೆ ಎಲೆ ಊಟನೇ ತಗೊಳ್ಳಿ. ಬಾಳೆ ಎಲೆಯಲ್ಲಿ ಎಡಗಡೆಗೆ ಕೊನೆಗೆ ಉಪ್ಪು ಉಪ್ಪಿನಕಾಯಿ ಹಾಕ್ತಾರೆ. ಅಂದರೆ ಅಷ್ಟು ದೂರದವರೆಗೂ ಕೈ ಹೋಗಲೇಬಾರ್ದು ನಿಮ್ಮದು. ಯಾಕಂದರೆ ಉಪ್ಪಿನಿಂದ ಬ್ಲಡ್ ಪ್ರೆಷರ್ ಜಾಸ್ತಿ ಆಗುತ್ತೆ, ರಕ್ತನಾಳ ಗಡುಸಾಗುತ್ತೆ, ಅದರಿಂದ ಹೃದಯಾಘಾತ ಆಗುತ್ತೆ, ಹೃದಯ ನಿಷ್ಕ್ರಿಯ ಆಗುತ್ತೆ ಅನ್ನೋದು ಸಾಬೀತಾಗಿರೋದ್ರಿಂದ ಉಪ್ಪು ಉಪ್ಪಿನಕಾಯಿ ಮುಟ್ಟಬಾರ್ದು ಅಂತ. ಪಕ್ಕಕ್ಕೆ 2 ಕೋಸಂಬರಿ ಇರುತ್ತೆ, ಅದು ದ್ವಿದಳ, ಅಂದರೆ ಹೆಸರುಬೇಳೆ ಕಡಲೆಬೇಳೆ ಎರಡೂ ಕೂಡ ಪ್ರೋಟೀನ್ ಜಾಸ್ತಿ ಇರುತ್ತೆ. ಅದರ ಜೊತೆಗೆ ಸೌತೆಕಾಯಿ ಸೇರಿಸಿರ್ತಾರೆ, ಆರೋಗ್ಯಕ್ಕೆ ಒಳ್ಳೆಯದು, ತಂಪಾಗಿರುತ್ತೆ. ಜೊತೆಗೆ ಅದರಿಂದ ಬ್ಲಡ್ ಪ್ರೆಷರ್ ಕೂಡ ಕಡಿಮೆ ಆಗುತ್ತೆ ಈ ಕೋಸಂಬರಿಗಳು ತಿನ್ನೋದ್ರಿಂದ. 2-3 ತರಕಾರಿಗಳಿರುತ್ತೆ. ಈ ತರಕಾರಿಗಳಲ್ಲಿ ಫೈಬರ್ ಇರುತ್ತೆ. ಈ ಫೈಬರ್ ಇರೋದ್ರಿಂದ ಹಾರ್ಟ್ ಅಟ್ಯಾಕ್ ಆಗೋದು 28% ಕಡಿಮೆ ಅಂತ ಗೊತ್ತಾಗಿರೋದ್ರಿಂದ ಇವತ್ತು ಅಮೇರಿಕನ್ಸು ತಟ್ಟೆ ತುಂಬ ಎಲೆಗಳನ್ನು ತಿನ್ನೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಅವ್ರಿಗೆ ಹೇಗೆ ಅದು ಬಂತು ಅಂತಂದರೆ, ಅವರು ವಿಯೆಟ್ನಾಂ ಜೊತೆ ಯುದ್ಧ ಮಾಡಿ ಸೋತರು, ಆದರೆ ಬುದ್ಧಿ ಕಲ್ತರು. ವಿಯೆಟ್ನಾಂ ನಾನು ಹೋಗಿದ್ದೀನಿ, ಸೊಂಟ ಇಷ್ಟೇ ಇಷ್ಟಿರುತ್ತೆ, ಬಳಕ್ತಾ ಇರ್ತಾರೆ, ಯಾರಿಗೂ ಹೊಟ್ಟೆ ದಪ್ಪಗೆ ಇರೋದೇ ಇಲ್ಲ. ಅವ್ರ ರಕ್ತನಾಳ ಪೂರ್ತಿ ಸ್ವಚ್ಛವಾಗಿತ್ತು. ಈ ಅಮೇರಿಕನ್ ಸೋಲ್ಜರ್ಸು 19, 20, 21 ಯುವಕರು, ಅಜಾನುಭಾವುಗಳು, ಸೋತವರು. ಅವ್ರನ್ನ ಡಿಸೆಕ್ಟ್ ಮಾಡಿ ನೋಡಿದ್ರೆ ರಕ್ತನಾಳ ತುಂಬ ಜಿಡ್ಡು ಶೇಖರಣೆಗೊಂಡಿತ್ತು. ಕೊಲೆಸ್ಟ್ರಾಲ್ ಡೆಪಾಸಿಷನು, ಎಥ್ರೋಸ್ಕ್ಲೆರೋಸಿಸು ಎಕ್ಸ್ಟೆನ್ಸಿವ್ ಆಗಿತ್ತು. ಆವಾಗ ಅವ್ರು ಯೋಚನೆ ಮಾಡಿದರು, ಪ್ರೋಟೀನ್ ಬೇಕು, ಗಟ್ಟಿಯಾಗಿರಬೇಕು, ತಾವು ಬಲಿಷ್ಠರಾಗಬೇಕು ಅಂತ ಅವರು 3-4 ಮೊಟ್ಟೆ, ಬೀಫು, ಮಟನ್ನು ಇಡೀ ದಿನ ಅದನ್ನೇ ತಿಂತಾಯಿದ್ರು.
ಆವಾಗ ಗೊತ್ತಾಯಿತು ಈ ಮೊಟ್ಟೆ ಜೊತೆಗೆ ಕೊಲೆಸ್ಟ್ರಾಲ್ ಬರುತ್ತೆ. ಯಾಕಂದರೆ ಪ್ರತಿ ಮೊಟ್ಟೆಯಲ್ಲಿ 150ರಿಂದ 300 ಮಿಲಿಗ್ರಾಮು ಕೊಲೆಸ್ಟ್ರಾಲ್ ಇರುತ್ತೆ. ಅದು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಎರಡನೇದು ಬೀಫು ಮಟನ್ ಜೊತೆಗೆ ಅನಿಮಲ್ ಲಾರ್ಡ್ ಬರುತ್ತೆ, ಅದು ಕೂಡ ಒಳ್ಳೆಯದಲ್ಲ. ಹಾಗಾಗಿ ಅವರು ವಿಯೆಟ್ನಾಂನವ್ರನ್ನ ನೋಡಿಕೊಂಡು ಟ್ರೇ ತುಂಬ ಎಲೆಗಳನ್ನ ಹಾಕ್ಕೊಂಡು ಎಲೆಗಳನ್ನೇ ತಿನ್ನೋಕೆ ಶುರು ಮಾಡಿಬಿಟ್ಟಿದ್ದಾರೆ. ಇದು ವೆಜಿಟೇಬಲ್ಸು. ನಾವು ಇದು ಯಾವುದೇ ತಗೊಳ್ಳಿ, ಇಷ್ಟು ಒಳ್ಳೊಳ್ಳೆ ವೆಜಿಟೇಬಲ್ಸು ನಮ್ಮ ದೇಶದಲ್ಲಿ ಬೆಳೀತಾ ಇದ್ದಾರೆ, ಎಲ್ಲ ಥರದ್ದು ಇದೆ, ಆರೋಗ್ಯಕ್ಕೆ ಉತ್ತಮವಾದಂಥದ್ದು. ಅದನ್ನ ತಗೊಂಡ್ರೆ ನಮಗೆ ಮೈಕ್ರೋ ನ್ಯೂಟ್ರಿಯೆಂಟ್ಸು ಬರುತ್ತೆ, ಅದರ ಜೊತೆಗೆ ಹಾರ್ಟ್ ಅಟ್ಯಾಕ್ ಆಗೋದು ಕಡಿಮೆ ಆಗುತ್ತೆ. ಇನ್ನು ಹಣ್ಣುಗಳನ್ನು ದಿನಕ್ಕೆ 3ರಿಂದ 5 ಥರದ ಹಣ್ಣುಗಳನ್ನ ತಗೊಳ್ಬೇಕು. ಹಣ್ಣುಗಳನ್ನು ತಿಂದಾಗ 32% heart ಅಟ್ಯಾಕು ಕಡಿಮೆ ಆಗುತ್ತೆ. ಅದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಅಂತಿರುತ್ತೆ. ಈ ಆ್ಯಂಟಿ ಆಕ್ಸಿಡೆಂಟ್ಸ್ ಅಂತಂದರೆ ಜಾಡುಮಾಲಿ ಥರ ನಮ್ಮ ರಕ್ತನಾಳ ಒಳಪದರನ್ನು ಡ್ಯಾಮೇಜ್ ಮಾಡುವ ಆಕ್ಸಿಜನ್ ಫ್ರೀ ರ್ಯಾಡಿಕಲ್ಸ್ನೆಲ್ಲ ಸ್ವಚ್ಛಗೊಳಿಸುತ್ತೆ. ನಮ್ಮ ರಕ್ತನಾಳ 60,000 ಮೈಲಿ ರಕ್ತನಾಳ, ಅದನ್ನು ಶುಚಿಗೊಳಿಸ್ಬೇಕಂದ್ರೆ ಈಗ ಒಂದು ರಸ್ತೆ ಗುಡ್ಸೋಕ್ಕೆ ಎಷ್ಟು ಕಷ್ಟಪಡ್ತಾರೆ, ಇಡೀ ರಕ್ತನಾಳಗಳನ್ನು ಶುಚಿಗೊಳಿಸೋದು ಈ ಹಣ್ಣು ಅದರಲ್ಲಿರೋ ಆ್ಯಂಟಿ ಆಕ್ಸಿಡೆಂಟ್ಸ್ ಅಂದರೆ ಆಶ್ಚರ್ಯ ಆಗುತ್ತಲ್ವ. ಹಾಗಾಗಿ ನಮ್ಮ ಋಷಿ ಮುನಿಗಳು ಗಡ್ಡೆ ಗೆಣಸು ಹಾಲು ಹಣ್ಣು ತಿನ್ಕೊಂಡು ಅವರು 150-200 ವರ್ಷ ಇರ್ತಾಯಿದ್ರು. ಯಾಕಂದರೆ ಅದರಲ್ಲೇನು ಅಡಲ್ಟ್ರೇಷನ್ ಇಲ್ಲ, ಯಾವುದು ಮಿಕ್ಸ್ ಆಗಿಲ್ಲ. ಆದರೆ ಇವತ್ತು ಅಡಲ್ಟ್ರೇಷನ್ ಮಾಡಿ ರೈಪ್ ಮಾಡೋಕ್ಕೆ ಕೊಟ್ಟು ಎಲ್ಲವನ್ನ ಪೆಸ್ಟಿಸೈಡ್ಸ್ ಹಾಕಿ ಕ್ಯಾನ್ಸರ್ ಹೆಚ್ಚಾಗ್ತಾ ಇದೆ. ಆದರೆ ಹಣ್ಣುಗಳು, ಅದರಲ್ಲೂ ಕೂಡ ಬಾಳೆಹಣ್ಣು ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಯಾಕೆ ಅಂದರೆ ಬಾಳೆಹಣ್ಣಿನಲ್ಲಿ ಸಿರೋಟಿನಿನ್ ಅಂತ ಇದೆ, ಅದು ಆ್ಯಂಟಿ ಡಿಪ್ರೆಸೆಂಟ್. ನಿಮ್ಮ ಮನಸ್ಸಿಗೆ ಬೇಜಾರಾದಾಗ ಒಂದು ಬಾಳೆಹಣ್ಣು ತಿಂದ್ಬಿಡಿ, ಮನಸ್ಸು ಚೆನ್ನಾಗಾಗತ್ತೆ, ಹೊಟ್ಟೆಯಲ್ಲಿದ್ದೋ ಆ್ಯಸಿಡನ್ನು ಕಡಿಮೆ ಆಗಿ ಹೋಗ್ಬಿಡುತ್ತೆ. ಆವಾಗ ನಿಮಗೆ ಎದೆ ಉರಿನೂ ಬರೋದಿಲ್ಲ, ಕಾನ್ಸ್ಟಿಪೇಷನು ಆಗಲ್ಲ, ತಲೆನೋವು ಬರೋದಿಲ್ಲ, ಆರೋಗ್ಯ ಭಾಳ ಚೆನ್ನಾಗಿರುತ್ತೆ. ಆದ್ದರಿಂದ ಈ ಪಂಚಾಮೃತದಲ್ಲಿ ಬಾಳೆಹಣ್ಣನ್ನು ಸೇರಿಸ್ತಾರೆ. ಹಾಲು ಒಳ್ಳೆಯದು, ಮೊಸರು ಒಳ್ಳೆಯದು, ತುಪ್ಪ ಆರೋಗ್ಯಕ್ಕೆ ಒಳ್ಳೆಯದು, ಅದರ ಜೊತೆಗೆ ಬಾಳೆಹಣ್ಣು ಮತ್ತು ಬೆಲ್ಲ. ಸೊ ಈ ಪಂಚಾಮೃತ ಅಂದರೆ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಇರೋದ್ರಿಂದ ಇದು ಒಳ್ಳೆಯದು. ಹಾಗಾಗಿ ಯಾವುದೇ ಹಣ್ಣನ್ನು ತಗೊಂಡ್ರು ಪ್ರತಿ ಹಣ್ಣಿಗೂ ಕೂಡ ಒಂದಕ್ಕೆ ಕ್ಯಾನ್ಸರ್ ಬರ್ದ ಹಾಗೆ ಇದೆ, ಇನ್ನೊಂದಕ್ಕೆ ಹೃದಯಾಘಾತ ಬರ್ದಾಗಿದೆ, ಎಲ್ಲವೂ ಇದೆ. ಅದರಲ್ಲೂ ಕೂಡ ಈರುಳ್ಳಿ ಬೆಳ್ಳುಳ್ಳಿಯನ್ನು ತಗೊಂಡ್ರೆ ಹಾರ್ಟ್ ಅಟ್ಯಾಕ್ ಆಗೋದಂದರೆ ರಕ್ತ ಹೆಪ್ಪುಗಟ್ಟೋದನ್ನೇ ನಿಲ್ಲಿಸುತ್ತೆ. ಸೊ ಹಾಗಾಗಿ ನಮ್ಮ ಭಾರತೀಯ ಪದ್ಧತಿಯಲ್ಲಿರೋದು ಎಲ್ಲವೂ ಕೂಡ ಚೆನ್ನಾಗಿರುತ್ತೆ. ಇನ್ನು ಮಧ್ಯಕ್ಕೆ ಅನ್ನ ಹಾಕ್ತಾರೆ, ಮೇಲೆ ತವ್ವೆ ಹಾಕ್ತಾರೆ, ತುಪ್ಪ ಹಾಕ್ತಾರೆ. ಅದು ನಮ್ಮ ಫುಡ್ ಪಿರಮಿಡ್ ಥರ.
ಕಾರ್ಬೋಹೈಡ್ರೇಟು, ಪ್ರೋಟೀನು ಮತ್ತು ಫ್ಯಾಟು ಆ ಪೋರ್ಷನ್ನಲ್ಲಿ. ಜೊತೆಗೆ ಸ್ವಲ್ಪ ಪಾಯಸ ಹಾಕಿರ್ತಾರೆ ಬಾಯಿ ರುಚಿಗೆ, ಹೊಟ್ಟೆ ಹಸ್ತಿರುತ್ತೆ, ಒಂದು ಚೂರು ತಗೊಳ್ಳೋದು, ಇನ್ನು ಜಾಸ್ತಿ ಇಲ್ಲ ಅಷ್ಟೇ. ಅಂದರೆ ಸಿಹಿನ ಜಾಸ್ತಿ ಇಲ್ಲ, ಅದು ಬೆಲ್ಲದಲ್ಲಿ ಮಾಡಿರೋದು. ಆ ಬೆಲ್ಲದಲ್ಲಿ ಸೆಲೀನಿಯಮ್ಮು, ಕಾಪರು, ಅಯರ್ನು ಎಲ್ಲ ಇರೋದ್ರಿಂದ ಎಲ್ಲಿ ಐರನ್ ಡೆಫಿಷಿಯನ್ಸಿ ಆಗುತ್ತೋ ಅಲ್ಲಿ heart attack ಹೆಚ್ಚಾಗುತ್ತೆ. ಈ ಬೆಲ್ಲದಲ್ಲಿ ಐರನ್ ಇರೋದ್ರಿಂದ ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಆದರೆ ಇವತ್ತೇನಾಗಿದೆ, ಈ ಬಾಳೆ ಎಲೆ ಊಟ ಅಂತೂ ಇಲ್ಲವೇ ಇಲ್ಲ. ಫೋನ್ ಮಾಡೋದು, ತರಿಸ್ಕೊಳ್ಳೋದು, ಸ್ವಿಗ್ಗಿಯಿಂದನೋ ಇನ್ನೇನೋ ಅಂತ ಪಿಜ್ಜಾ, ಹ್ಯಾಂಬರ್ಗರು ಇದನ್ನು ತರಿಸ್ಕೊತಾರೆ. ಅದ್ರ ಬೇಸೇನು ಮೈದಾ, ವೈಟ್ ಪಾಯ್ಸನ್. ಅದ್ರ ಮೇಲೆ ಹಾಕೋ ಚೀಸು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ನೀವು ಯಾವುದೇ ಪಾಶ್ಚಾತ್ಯರದ ಇದನ್ನು ತಗೊಳ್ಳಿ, ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಆದರೆ ಭಾರತೀಯ ಪದ್ಧತಿ ಅತ್ಯಂತ ವೈಜ್ಞಾನಿಕವಾದಂಥದ್ದು. ಅದನ್ನು ನೀವು ನಿಮ್ಮ ಅಮ್ಮ ಅಜ್ಜಿ ಮಾಡ್ತಾ ಇರೋದನ್ನು ಬಳಸ್ಕೊಂಡ್ರೆ ಮುಖ್ಯ.
ಬಟ್ ಇತ್ತೀಚೆಗೆ ಹೆಂಗಾಗಿದೆ ಅಂದರೆ ಎಲ್ಲದಕ್ಕೂ ಸಪ್ಲಿಮೆಂಟ್ಸು. ನೀವು ಆ್ಯಂಟಿ ಆಕ್ಸಿಡೆಂಟ್ಸ್ ಬಗ್ಗೆ ಹೇಳ್ತಾ ಇದ್ರಿ, ಹಣ್ಣುಗಳಲ್ಲೇ ಸಿಗುತ್ತೆ, ಬಟ್ ಅದನ್ನು ಸಪ್ಲಿಮೆಂಟ್ ರೂಪದಲ್ಲಿ ತಗೊಳ್ತಾರೆ. ಕ್ರೀಮ್ಗಳು ಬಂದ್ಬಿಟ್ಟಿದೆ ಇತ್ತೀಚಿನ ಅಡ್ವರ್ಟೈಸ್ಮೆಂಟ್ಗಳು ನೋಡ್ತಾ ಇದ್ರೆ ಮುಖಕ್ಕೆ ಹಾಕೋ ಕ್ರೀಮಲ್ಲೂ ಆ್ಯಂಟಿ ಆಕ್ಸಿಡೆಂಟ್ಗಳಿದೆ ಅಂತ ಹೇಳ್ತಾರೆ. ಐರನಿಗೆ ಸಪ್ಲಿಮೆಂಟ್ ತಗೊಳ್ತಾರೆ, ವಿಟಮಿನ್ಗಳಿಗೆ ಸಪ್ಲಿಮೆಂಟ್ ತಗೊಳ್ತಾರೆ. ಅಂದರೆ ಆಹಾರದಲ್ಲೇ ಸಿಗೋದನ್ನು ನಾವು ಸಪ್ಲಿಮೆಂಟ್ ರೂಪದಲ್ಲಿ ತಗೊಳ್ಳೋಕೆ ಶುರು ಮಾಡಿದ್ದೀವಿ.
ಅಂದರೆ ನೀವು ಕೃತ್ರಿಮಕ್ಕೆ ಹೋಗ್ತಾ ಇದ್ದೀರಿ ಅಂತ, ಏನು ಮಾಡಬೇಕಾದನ್ನ ಬಿಟ್ಟು ಕೃತಕವಾಗಿ ಹೋಗ್ತಾ ಇದ್ದೀರಿ. ಹಣ್ಣನ್ನು ತಿಂದರೆ ಚರ್ಮ ತಾನಾಗಿ ಚೆನ್ನಾಗಾಗತ್ತೆ, ಕಣ್ಣು ತಾನಾಗೆ ಚೆನ್ನಾಗಾಗುತ್ತೆ, ರಕ್ತನಾಳಗಳು ತಾನಾಗೆ ಚೆನ್ನಾಗಿರುತ್ತೆ. ಆದರೆ ನೀವು ಬ್ಯೂಟಿ ಪಾರ್ಲರ್ಗೆ ಹೋಗಿ ಫ್ರೂಟ್ ಪ್ಯಾಕ್ ಹಾಕೊಂಡ್ಬಿಟ್ರೆ ಮುಖ ಚೆನ್ನಾಗಾಗತ್ತೆ ಅಂತ ಯಾವಾಗ ಹಾಕಿದಾಗ ಮಾತ್ರ, ಆಮೇಲೆ ಮತ್ತೆ ಅದೇ ಸ್ಥಿತಿಗೆ ಬಂದ್ಬಿಡ್ತೀರಿ. ಪರ್ಮನೆಂಟ್ ಸೊಲ್ಯೂಷನ್ನ ಬಿಟ್ಕೊಂಡು ನೀವು ಟೆಂಪ್ರರಿ ಸೊಲ್ಯೂಷನ್ಗೆ ಹೋದರೆ ದುಡ್ಡು ಖರ್ಚಾಗತ್ತೆ, ಪ್ರಯೋಜನನೂ ಆಗೋದಿಲ್ಲ. ಸೊ ಹಾಗಾಗಿ ನೆನ್ಪಿಟ್ಕೊಳ್ಳಿ, ಹಣ್ಣು ಹಂಪಲನ್ನು ತಗೊಳ್ಳೋದು, ಅದರಲ್ಲೂ ಮೊಸರು ತಗೊಳ್ಳೋದು ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಸೊ ನಾವು ಪಾಶ್ಚಾತ್ಯರ ಅಂಧ ಅನುಕರಣೆನ ಬಿಡದೇ ಇದ್ದರೆ ನಮ್ಮ ಬದುಕು ಚೆನ್ನಾಗಿ ಆಗೋದಿಲ್ಲ ಅನ್ನೋದು ಜನ ಅರ್ಥ ಮಾಡ್ಕೊಳ್ಬೇಕು.